ನನ್ನ ಒಂದು ಅನುಭವದ ಜ್ಯೋತಿಷ್ಯ, ಜ್ಯೋತಿ ಅಂದ್ರೇನೆ ಬೆಳಕು, ಆ ಬೆಳಕು ಶಾಸ್ತ್ರ ಇದೆರಡನ್ನೂ ಸೇರಿದ್ರೆ ಬೆಳಕಿನೆಡೆಗೆ ಕೊಂಡೊಯ್ಯೋದೇ ಶಾಸ್ತ್ರ. ಮನುಷ್ಯ.
ನಮಸ್ಕಾರ ಪ್ರಿಯ ಮಿತ್ರರೇ, ನಮ್ಮ Janapriya Mediaಗೆ ಸ್ವಾಗತ ಸುಸ್ವಾಗತ. ನಾನು ಸತೀಶ್ ಮುಳ್ಳು. ನಾನು ಒಂದು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ತಿಳ್ಕೋಬೇಕಂತ, ಅದು ಏನು, ಅದರದ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕಂತ ಒಂದು ಕೇಂದ್ರಕ್ಕೆ ಬಂದಿದ್ದೀನಿ. ಒಬ್ಬರನ್ನ ಅದ್ರ ಬಗ್ಗೆ ಪರಿಣಿತಿ ಹೊಂದಿದವರನ್ನ ಬಂದಿದ್ದೀನಿ. ಆಸ್ಟ್ರೋತಾರಿಣಿ ಜ್ಯೋತಿಷ್ಯ ಕೇಂದ್ರ ಅಂತ ನಮ್ಮ ಬೆಂಗಳೂರಿನ ರಾಜಾಜಿನಗರದಲ್ಲಿದೆ. ಅವರು ಯಾರು, ಅವರು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಏನು ಹೇಳ್ತಾರೆ, ಅದರಿಂದ ಉಪಯೋಗ ಏನು, ಅದರಿಂದ ಪರಿಹಾರಗಳು ಹೇಗೆ ಸಾಧ್ಯ ಅನ್ನೋದೆಲ್ಲವನ್ನು ತಿಳಿಸ್ಕೊಡ್ತಾರೆ. ಬನ್ನಿ, ಅವರನ್ನ ನಾನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅದರ ಬಗ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ನಮಸ್ತೆ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನಮ್ಮ ಜ್ಯೋತಿಷ್ಯಾಲಯದ ತಾರಿಣಿಯವರನ್ನ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅವ್ರು ಯಾರು, ಅವ್ರ ಹಿನ್ನೆಲೆ ಏನು, ಅವ್ರ ಜ್ಯೋತಿಷ್ಯದ ಏನ್ ಹೇಳ್ತಾರೆ ಅಂತ ಕೇಳೋಣ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತವನ್ನ ಬಯಸೋಣ. ನಮಸ್ಕಾರ ಮೇಡಮ್,
ನಮಸ್ತೆ,
ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Madam ನಮಸ್ತೆ,
ನಮಸ್ತೆ,
ನಮ್ಮ ಕಾರ್ಯಕ್ರಮ ಮತ್ತೊಮ್ಮೆ ಸ್ವಾಗತ.
ಧನ್ಯವಾದಗಳು ನಿಮಗೂ ಕೂಡ.
ಮೇಡಮ್, ಇವಾಗ ನೀವು ಜ್ಯೋತಿಷ್ಯಾಲಯವನ್ನು ನಡೆಸ್ತಾ ಇದ್ದೀರಿ.
ಹೌದು.
ಈ ಜ್ಯೋತಿಷ್ಯಾಲಯದ ಬಗ್ಗೆ ನನಗೆ ಕೆಲವೊಂದು ವಿಚಾರಗಳಿದೆ. ನಮ್ಮ ಕಾರ್ಯಕ್ರಮಕ್ಕೆ ತಿಳಿಸೋದಕ್ಕಿಂತ ಮುಂಚೆ ಅನೇಕ ಪರಿಣಿತಿಯನ್ನು ಹೊಂದಿದ್ದೀರಿ ಅಂತ ನಾನು ಕೇಳ್ಪಟ್ಟೆ.
ಹ್ಮ್ ಹ್ಮ್
ಆದ್ರೆ ನನಗೊಂದು ಪ್ರಶ್ನೆ ಇದೆ. ಸಾಕಷ್ಟು ಜನಕ್ಕೆ ಪ್ರಶ್ನೆ ಉತ್ತರ ಎಲ್ಲ ಇರುತ್ತೆ.
ಹೌದು,
ಇವಾಗ ನಿಮಗೆ ಕೆಲವು ಪ್ರಶ್ನೆ ಕೇಳ್ತಾ ಹೋಗ್ತೀನಿ ಈ ಜ್ಯೋತಿಷ್ಯದ ಬಗ್ಗೆ ತಿಳಿದಂಗೆ.
ಖಂಡಿತವಾಗ್ಲೂ ಕೇಳಿ. ಹ್ಮ್ ಧನ್ಯವಾದಗಳು.
ಈಗ ನೀವು ಯಾರು, ಏನು ಅನ್ನೋದನ್ನ ಸ್ವಲ್ಪ ನಮಗೆ ವೀಕ್ಷಕರಿಗೆ ನಮಗೆ ತಿಳಿಸ್ಕೊಡ್ಬೋದಾ?
ಹ್ಮ್ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮೂಲತಃ ನಮ್ಮದು ಚಿಕ್ಕಮಗಳೂರು. ನಾನು ನನ್ನ ಹೆಸರು ತಾರಿಣಿ ಅಂತ. ಈ Astrology ಶುರು ಮಾಡಿದ ಮೇಲೆ ನನ್ನ ಹೆಸರನ್ನ ಬದಲಾವಣೆ ಮಾಡ್ಕೊಂಡಿರೋಂಥದ್ದು. ನನ್ನ ವೃತ್ತಿ Astrology ಆಗಿರಲಿಲ್ಲ. ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ಒಲವಿತ್ತೆ ಹೊರತು ಇದನ್ನ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇರಲಿಲ್ಲ. ಕಲಿಬೇಕು, ಇದರಲ್ಲಿ ಜೀವನವನ್ನ ಕಟ್ಕೋಬೇಕು ಅನ್ನೋ ಧ್ಯೇಯ ಇರಲಿಲ್ಲ ನನಗೆ. ಆದರೆ ವಿಧಿ ಅನ್ನೋದು ಒಂದಿರುತ್ತೆ. ಹಾಗೆ ನನ್ನ ಒಂದು ಜಾತಕದಲ್ಲಿ ಆ ವಿಧಿ ಏನ್ ಮಾಡಿತ್ತು ಅದನ್ನೇ ಆ ರೂಟಿಗೆ ಹೇಳ್ಕೊಂಡು ಹೋಯಿತು. ಎಲ್ಲರೂ ಹೇಳ್ತಾ ಇದ್ರು, ನೀನು ಇಷ್ಟೊಂದು ಮಾಡ್ರನ್ ಆಗಿದೀಯಾ, ನೀನು ಜ್ಯೋತಿಷ್ಯ ಕಲಿತೀಯಾ ಏನು ಅಂತ. ಬಟ್ ವಿಧಿ ಬಿಡಲೇ ಇಲ್ಲ. ನನ್ನ ಗುರುಗಳು ಹೇಳಿದ್ರು ನನಗೆ, ಇಪ್ಪತ್ತು ವರ್ಷದ ಮುಂಚೆನೇ ಒಬ್ರು ಜ್ಯೋತಿಷ್ಯರು ನನಗೆ ಹೇಳಿದ್ರು, ಇಪ್ಪತ್ತು ವರ್ಷದವರೆಗೂ ಈಗ ಏನ್ ಮಾಡ್ತಾ ಇದೀಯ ಕೆಲ್ಸನ, ಇದನ್ನ ಬಿಟ್ಟು ಇದಕ್ಕೆ ತದ್ವಿರುದ್ಧವಾಗಿ ನೀನು ಹೋಗ್ತೀಯಾ ಅಂತ. ನನ್ನ ಗಾಡಿ ಬಂದಿದ್ದೆ, ಯಾಕೆಂದ್ರೆ ನನಗೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಆದ್ರೆ ಇದು ನಮ್ಮ ಪೂರ್ವಜರಿಂದ ಬಂದಿರತಕ್ಕಂಥದ್ದು ಈ ವಿದ್ಯೆ. ಅದನ್ನ ಬಿಟ್ಟು ನಾನು ಈ ವೃತ್ತಿಯನ್ನ, ನನ್ನದೇ ಆದ ಒಂದು ವೃತ್ತಿಯನ್ನ ತಗೊಂಡಿದ್ದೆ. ಆದ್ರೆ ವಿಧಿ ಬಿಡ್ಲೇ ಇಲ್ಲ. ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನ್ ನಾನು ಮುಂದುವರಿಬೇಕು ಅಂತಿತ್ತು ಅದನ್ನ ನಾನು ಮುಂದುವರಿಸ್ಕೊಂಡು ಬಂದೇ ಬಿಟ್ಟೆ. ಈಗ ಸುಮಾರು ಒಂದು ಆರು ಏಳು ವರ್ಷದಿಂದ ನಾನು ಇದರಲ್ಲಿ ಪರಿಣಿತಿಯನ್ನ ಪಡ್ಕೊಂಡಿದ್ದೀನಿ ಸಂಪೂರ್ಣವಾಗಿ.
ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿದ್ದೀರಿ.
ಸಂಪೂರ್ಣ ಅಂತ ಹೇಳೋ ಹಾಗೇ ಇಲ್ಲ ಜ್ಯೋತಿಷ್ಯದಲ್ಲಿ ಯಾವತ್ತೂ.
ಓಕೆ, ಸರಿ.
ಕಲಿಕೆಗೆ ಅಂತ್ಯನೇ ಇಲ್ಲ.
ಹ್ಮ್
ಯಾವುದೇ ಒಂದು ವೃತ್ತಿ ಇರ್ಬೋದು, ಕಲಿಕೆಗೆ ಅಂತ್ಯ ಇರಲ್ಲ. ಇನ್ನೂ ಕಲಿತಾ ಇದ್ದೀವಿ. ಆದರೆ ನನ್ನ ಹತ್ರ ಬರೋ ಅಂಥ ಭಕ್ತಾದಿಗಳಿರ್ಬೋದು, ಏನು ಕ್ಲೈಂಟ್ಗಳಿರ್ತಾರೆ, ಅವರಿಗೆ ನೆಮ್ಮದಿಯಂತೂ ಸಿಕ್ಕಿದೆ, ಶಾಂತಿ ಅಂತೂ ಸಿಕ್ಕಿದೆ
ನಿಮ್ಮ ಹತ್ರ ಹಲವಾರು ಪ್ರಶ್ನೆಗಳ ಉತ್ತರ ತಗೊಳ್ತೀನಿ.
ಖಂಡಿತವಾಗ್ಲು.
ಅದಕ್ಕಿಂತ ಮುಂಚೆ ಏನೇ ಒಂದು ವಿದ್ಯೆ ಕಲಿಯೋದಕ್ಕಿಂತ ಮುಂಚೆ ಯಾವ ಥರದ ವಿದ್ಯೆ ಇರ್ಬೋದು, ಒಬ್ರು ಯಾರಾದರೂ ಗುರುಗಳು ಅಂತಿದ್ದೆ, ಯಾರವರು, ಎಲ್ಲಿಂದ?
ಹ್ಮ್ ಹ್ಮ್ ಖಂಡಿತವಾಗ್ಲು. ನನ್ನ ಗುರುಗಳು ಇಬ್ಬರಿದ್ದಾರೆ. ಅವರು ನನಗೆ ಅ ಆ ಇ ನ ಹೇಳ್ಕೊಟ್ಟಂತ ಗುರುಗಳಾದ್ರೆ, ಇವರು ನನಗೆ Astrology ನ ಪೂರ್ಣ ಪ್ರಮಾಣದಲ್ಲಿ ಹೇಳ್ಕೊಡ್ತಾ ಇರುವಂತ ಗುರುಗಳು. ಇವರಿಬ್ಬರ ಪಾದಗಳ ಅರವಿಂದಕ್ಕೆ ನಾನು ಪ್ರತಿದಿನ ನಮಸ್ಕಾರ ಮಾಡ್ದಲೇ ನನ್ನ ವೃತ್ತಿಯನ್ನ ಶುರು ಮಾಡೋದಿಲ್ಲ ಈ ಒಂದು ವೃತ್ತಿಗೆ ಬಂದ ಮೇಲೆ.
ಹ್ಮ್ ಬಹಳ ಸಂತೋಷ. ಈಗ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿದ್ದೀರಿ, ಹಲವಾರು ಜನ ಇದರ ಅದರ ಪರಿಣಾಮವನ್ನ ಹೇಳ್ಕೊಂಡು ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅಲ್ವಾ?
ಹೌದು, ಖಂಡಿತವಾಗ್ಲು
ತುಂಬಾ ಸಂತೋಷ. ಹಾಗಾದ್ರೆ ನೀವು ಒಂದು ಪ್ರಶ್ನೆ ಕೇಳ್ತೀರಿ, ಜ್ಯೋತಿಷ್ಯ ಅನ್ನೋದು ಮುಂದೆ ನಾನು ಹೋಗೋಣ, ಮುಂದೆ ಪರಿಹಾರಗಳು ಏನು ಅಂತ ತಿಳ್ಕೊಳ್ತೀನಿ.
ಖಂಡಿತವಾಗ್ಲು ಕೇಳಿ. ಹ್ಮ್ ಹ್ಮ್
ಯಾಕೆಂದ್ರೆ ನೀವು ಸಮಾಜಕ್ಕೆ ಇವತ್ತು ಈಗಷ್ಟೇ ನೀವು ಪರಿಚಯ ಆಗ್ತಾ ಇದ್ದೀರಿ, ಅದಕ್ಕೋಸ್ಕರ ನಾನು ಸರಿ.
ಖಂಡಿತವಾಗಿ ಹೌದು, ಖಂಡಿತವಾಗ್ಲು ಕೇಳಿ.
ಈಗ ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಏನು?
ನೋಡಿ, ಒಬ್ಬೊಬ್ಬರ ಮನಸ್ಸಿನಲ್ಲಿ ಒಂದೊಂದು ರೀತಿಯಾಗಿ ಭಾವನೆಗಳಿರುತ್ತೆ. ಅವರಿಗೆ ತರ್ಕಕ್ಕೆ ನಿಲುಕದ್ದನ್ನ ಮಾತಾಡ್ತಾರೆ. ನನ್ನ ಒಂದು ಅನುಭವದ ಪ್ರಕಾರ ಜ್ಯೋತಿಷ್ಯ, ಜ್ಯೋತಿ ಅಂದ್ರೇನೆ ಬೆಳಕು. ಆ ಬೆಳಕು ಶಾಸ್ತ್ರ ಇದೆರಡನ್ನೂ ಸೇರಿದ್ರೆ ಬೆಳಕಿನೆಡೆಗೆ ಕೊಂಡೊಯ್ಯೋದೇ ಶಾಸ್ತ್ರ. ಮನುಷ್ಯನಿಗೆ ಎಲ್ಲ ಇರುತ್ತೆ, ಕತ್ತಲು ಅನ್ನೋದು ಇರುತ್ತೆ. ಆ ಬೆಳಕಿನೆಡೆಗೆ ಕೊಂಡೋಗೋದೇ ಶಾಸ್ತ್ರ. ಜ್ಯೋತಿಷ್ಯ ಅನ್ನೋದು ಬರೀ ಜ್ಯೋತಿಷ್ಯ ಸೀಮಿತವಾಗಿರಲ್ಲ, ಇದೊಂದು ವಿಜ್ಞಾನ. ನನ್ನ ಪ್ರಕಾರವಾಗಿ ವಿಜ್ಞಾನ ಇದೊಂದು ಅಗಾಧವಾದ ಬ್ರಹ್ಮಾಂಡ. ಹಾಗೆ ಜ್ಯೋತಿಷ್ಯ, ಸೂರ್ಯ ಚಂದ್ರರಿಬ್ಬರೇ ನಮಗೆ ಬೆಳಕನ್ನ ಕೊಡೋದಿಲ್ಲ. ನಮ್ಮ ಹಿಂದೆ ಅಗೋಚರವಾಗಿರ್ತಕ್ಕಂಥ ಗ್ರಹಗಳಿರ್ಬೋದು, ನಕ್ಷತ್ರಗಳಿರ್ಬೋದು, ಇವರೆಲ್ಲರ ಪ್ರಭಾವಗಳನ್ನು ಜ್ಯೋತಿಷ್ಯ ಅಂತ ಹೇಳಿ.
ಈಗ ಈಗ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ್ರಿ, ನಕ್ಷತ್ರ ಬೆಳಕು ಎಲ್ಲ ಹೇಳಿದ್ರಿ.
ಹೌದು,
ಇದು ಹ್ಮ್
ಅಂತರಿಕ್ಷವಾಗಿ ಗೊತ್ತಿಲ್ಲದೆ ಇರುವಂತ ವಿಷಯಗಳು ಅವರು ನಮ್ಮ ಮೇಲೆ ಪ್ರಭಾವವನ್ನ ಬೀರ್ತಾರೆ.
ಹ್ಮ್ ಹ್ಮ್
ಆ ಪ್ರಭಾವನ ತಿಳ್ಕೊಂಡು ನಾವು ನಿಮ್ಗೆ ಏನನ್ನ ಹೇಳ್ತೀವಿ ಅದೇ ಜ್ಯೋತಿಷ್ಯ.
ಈಗ ತುಂಬಾ ಜನ ನನಗೊಂದು ಪ್ರಶ್ನೆ ಕೇಳಿದ್ದಾರೆ, ಸುಮ್ಮನೆ ಜನರಲ್ ಆಗಿ ಕೇಳಿ, ಜ್ಯೋತಿಷ್ಯ ಶಾಸ್ತ್ರ ಒಂದು ಬುರುಡೆ ಶಾಸ್ತ್ರ, ಎಲ್ಲೋ ಹೇಳ್ತಾರೆ ಅದ್ರದ್ದು ಏನಾಗುತ್ತೆ ಅನ್ನೋರು ಇದ್ದಾರೆ.
ಹ್ಮ್ ಹ್ಮ್
ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಇದರಿಂದ ನನಗೆ ನಾನಿವತ್ತು ಪರಿಹಾರ ಕಂಡುಕೊಂಡಿದ್ದೀನಿ ಅಂತ ಇರೋರು ಇದ್ದಾರೆ.
ಹ್ಮ್ ಹ್ಮ್
ಇದನ್ನು ವಿರೋಧಿಸೋರು ಇದ್ದಾರೆ, ಪರಿಹಾರ ಕಂಡುಕೊಂಡವರು ಇದ್ದಾರೆ.
ಹೌದು.
ಈಗ ವಿರೋಧಿಸೋದು ಯಾಕೆ, ಪರಿಹಾರ ಕಂಡುಕೊಂಡವ್ರದ್ದು ಏನು, ಏನು ಇವೆರಡರ ವ್ಯತ್ಯಾಸ ಏನು?
ನೋಡಿ, ವಿರೋಧ ಅಂದ್ರಲ್ವಾ, ನಾನು ಕೂಡ ಇದನ್ನ ನನಗೆ ನನ್ನ ಒಂದು ಮೂಲ ಏನು ನಾನು ಹೇಳಿದ್ನಲ್ಲ, ಗುರುಗಳು ಹೇಳಿದ್ರು ಇಪ್ಪತ್ತು ವರ್ಷದವರೆಗೂ ನಾನು ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಿನ್ನ ವೃತ್ತಿನೇ ಚೇಂಜ್ ಆಗುತ್ತೆ, ನೀನು ಏನು ಈ ವೃತ್ತಿಯನ್ನು ಆಯ್ಕೆ ಮಾಡಿದ್ಯಾ ಇದ್ರ ಆಪೋಸಿಟ್ ಹೋಗ್ತೀಯ ಅಂದಿದ್ರು. ನಾನು ನಗಾಡಿದ್ದೆ, ಇಲ್ಲ ಗುರುಗಳೇ ನಾನು ಇದನ್ನ ಮಾಡೋದಿಲ್ಲ, ನಾನು ಅದನ್ನೇ ಮಾಡ್ತೀನಿ ಅಂತ. ನನಗೂ ನಂಬಿಕೆ ಇರಲಿಲ್ಲ, ಸತ್ಯ ಇದು ಬೇಡ ಇದು. ಇಪ್ಪತ್ತು ವರ್ಷ ಹಾಕ್ತಾ ಹಾಕ್ತಾ ನನ್ನ ಜೀವನದಲ್ಲಿ ಎಲ್ಲೋ ಇದ್ದವಳು ಎಲ್ಲೋ ಬಂದು ಬಿದ್ದೋದೆ. ಅಂದ್ರೆ ನನ್ನ ವೃತ್ತಿ ಉತ್ತುಂಗದಲ್ಲಿತ್ತು, ಹೇಗೆ ಬಿತ್ತು ಅಂದ್ರೆ ಪಾತಾಳನ ತೋರಿಸ್ತು. ಖಂಡಿತವಾಗ್ಲೂ ಹಾಗೆ ಹೋಗ್ಲೇಬೇಕು ಜ್ಯೋತಿಷ್ಯಕ್ಕೆ. ಅವಾಗ ಡಾಕ್ಟರ್ ಹತ್ರ ಹೋಗ್ಲಿಕ್ಕಾಗಲ್ಲ ಅಲ್ವಾ, ಆಗ ಹೋಗೋದೇ ಜ್ಯೋತಿಷ್ಯರ ಹತ್ರ. ಬಂದು ಕೇಳಿದಾಗ ಎರಡು ಮೂರು ಜನ ಏನೇನೋ ಹೇಳಿದ್ರು, ಅದು ಮಾಡಿ ಇದು ಮಾಡಿ ಅಂತ. ಇಲ್ಲ, ಇರೋದೇ ದುಡ್ಡು ಸ್ವಲ್ಪ, ಅದನ್ನ ಏನ್ ಮಾಡಕ್ಕಾಗುತ್ತೆ, ಯಾವ ಹೋಮ ಮಾಡಿಸೋದು, ಯಾವ ಪೂಜೆ ಮಾಡೋದು, ಇಲ್ಲ ಅಂತ ನಾನು ಸುಮ್ಮನೆ ಅದೇ. ಆಗ ನನ್ನ ಗುರುಗಳು ಹೇಳಿದ್ರು, ನೀನು ಜ್ಯೋತಿಷ್ಯನ ಕಲಿ, ನಿನ್ನ ಒಂದು ಜಾತಕದಲ್ಲಿ ನಿನಗೆ ನಲವತ್ತು ಆದ ನಂತರ ಈ ಒಂದು ವಿದ್ಯೆ ಹೊಲ್ದಿದೆ, ಇದನ್ನ ಕಲಿ ಅಂತ ಹೇಳಿದ್ರು. ನಂತರ ಅಲ್ಲಿ ಬೇಸಿಕ್ನ ಕಲಿತಾ ಇದ್ದೆ. ಹಾಗೆ ನನಗೆ ಇನ್ನೊಬ್ರು ಗುರುಗಳು ಸಿಕ್ಕಿದ್ರು. ಅವರು ತುಂಬಾ ಅದ್ಭುತವಾದ ವ್ಯಕ್ತಿ. ಅವರ ಹತ್ರ ನಾನು ಹೋದಾಗ ಇವತ್ತು ದಿನ ಸಾಕು, ನನ್ನನ್ನು ಕರ್ಕೊಂಡೋಗಿದ್ರು ಯಾರೋ ಈ ಥರ. ನಾನು ಅವ್ರಿಗೆ ಹೇಳ್ದೆ, ಈ ದಿನ ಸಾಕು ಸುಧಾ ಅವರೇ, ಇವತ್ತೇನಾದ್ರೂ ಅವರು ನನಗೆ ಆ ಪೂಜೆ ಈ ಪೂಜೆ ಅಂದ್ರೆ ಸಾಕು, ನಾನೆಲ್ಲ ಬರ್ದಿಟ್ಟು ಬಿಡ್ತೀನಿ ಕೊನೆ ದಿನ ಅಂತ ನನ್ನ ಮಗನಿಗೆ ಹೇಳ್ಬಿಟ್ಟು ನಾನು ಏನೋ ಒಂದು ಆ ಒಂದು ಲೆವೆಲಿಗೆ ಹೋಗಿದ್ದೆ. ಆ ಗುರುಗಳ ಹತ್ರ ಹೋಗಿ ಆ ಗುರುಗಳ ಒಂದು ಪಾದನ ಮುಟ್ಟಿ ನಮಸ್ಕಾರ ಮಾಡ್ತಿದ್ದಾಗಲೇ ನನ್ಗೊಂದು ಸ್ಪಾರ್ಕಲ್ ಆಯ್ತು, ಇಲ್ಲ ನನ್ನ ಜೀವನದಲ್ಲಿ ಏನೋ ಸಾಧಿಸ್ತೀನಿ ಅಂತ. ಕೇಳಿದೆ, ಗುರುಗಳೇ ನನ್ಗೆ ಜ್ಯೋತಿಷ್ಯ ಕಲಿಬೋದಾ ನಾನು ಅಂತ. ಹೋಗಿದ್ದೆ ನಾನು ಪರಿಹಾರನ ಕೇಳಲಿಕ್ಕೆ, ಆದ್ರೆ ಪರಿಹಾರನ ಕೊಡೋ ರೀತಿಯಲ್ಲಿ ನಾನು ಚೇಂಜ್ ಆಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ರು ಹೇಳಿದ್ರು, ನಿನ್ಗೆ ಯೋಗ ಇದೆ, ನೀನ್ ಇದನ್ನ ಕಲಿ, ಇದರಿಂದ ನೀನ್ ನಾಲ್ಕು ಜನಕ್ಕೆ ಉಪಕಾರ ಮಾಡು ಅಂತ. ನೋಡಿ, ಆ ಒಂದು ಇದು ಇಲ್ಲಿವರೆಗೂ ಬೆಳೆದು ಬಂದಿದೆ. ಇನ್ನೂ ಕಲಿತಾ ಇದ್ದೀನಿ, ಕಲಿಕೆ ಅನ್ನೋದು ನಿಂತಿಲ್ಲ. ಹಾಗೆ ಇದೆಲ್ಲದರ ನ ಜೊತೆಯಲ್ಲಿ ನಾನು ದೇವಿ ಉಪಾಸಕಿ.
ಈಗ
ನನಗೆ ದೇವಿಯ ಒಂದು ಬ್ಲೆಸ್ಸಿಂಗ್ ಇದೆ. ತಾಯಿ ಜಗನ್ಮಾತೆ ನನ್ನ ಮನೆಯಲ್ಲಿ ಖುಷಿ ಖುಷಿಯಾಗಿದ್ದಾಳೆ. ಅವಳ ಆಶೀರ್ವಾದದಿಂದ ಕೂಡ ನಾನು ಜ್ಯೋತಿಷ್ಯದಲ್ಲಿ ಪರಿಣಿತಿ ಹಾಕ್ತಾ ಇದ್ದೀನಿ.
ನಿಮ್ಮ ಮಾತುಗಳನ್ನ ಕೇಳಿದಾಗ ನನಗನ್ಸುತ್ತೆ ಏನಂದ್ರೆ, ನಿಮ್ಮ ಮಾತಿನಿಂದ ನೀವೇ ಇದಕ್ಕೆ ಸಂಕಷ್ಟಕ್ಕೆ ಒಳಗಾಗಿ ನೀವೇ ಏನೋ ವ್ಯವಹಾರಗಳನ್ನ ಮಾಡಿ ಕೈ ಕಂಡು ಇವೆಲ್ಲ ಮಾಡ್ಕೊಂಡು ಬಂದು ಕೊನೆಗೆ ನೀವು ಇದರಲ್ಲಿ ಪರಿಣಿತಿಯನ್ನು ಹೊಂದಿ ಅದ್ರ ಬಗ್ಗೆ ತಿಳ್ಕೊಂಡು ನೀವೇ ಅದರಲ್ಲಿ ಸ್ವತಃ ನೀವು ಪರಿಹಾರ ಮಾಡ್ಕೊಂಡ್ರೆ ಪರಿಹಾರ ಮಾಡ್ಕೊಂಡು ನಾಲ್ಕು ಜನಕ್ಕೆ ಇದನ್ನ ತಿಳಿಸೋ ಮಟ್ಟಕ್ಕೆ ಬೆಳೆದಿದೆ ಅಂತ ನೀವು ಕರೆಕ್ಟ್ ಅಲ್ಲ?
ಹ್ಮ್ ಹೌದು. ಹ್ಮ್ ಹೌದು, ಖಂಡಿತವಾಗ್ಲು. ಹೌದು, ಖಂಡಿತವಾಗ್ಲು. ನೋಡಿ, ಜ್ಯೋತಿಷ್ಯ ಅನ್ನೋದು ಹೇಗೆ ಅಂದ್ರೆ ನಮ್ಮ ಜನ್ಮ ದಿನಾಂಕ, ರಾಶಿ, ಭವಿಷ್ಯ ಅಲ್ವಾ? ಈಗ ನಾವು ಹಾಕೊಂಡಿರ್ತೀವಿ. ನಾನು ಈಗ ನಿಮ್ಮನ್ನೇ ತಗೊಳ್ಳಿ, ಈಗ ನೀವು ಏನ್ ವೃತ್ತಿ ಮಾಡ್ತಾ ಇದ್ದೀರಾ ಅಲ್ವಾ? ನಿಮ್ಮ ಕುಂಡಲಿಯಲ್ಲಿ ಅದಿಲ್ಲ ಅಂದಾಗ ಆ ವೃತ್ತಿಯಲ್ಲಿ ನಿಮಗೆ ಹಣಕಾಸಿನ ವ್ಯವಹಾರ ಆಗಿರ್ಲಿ ಯಾವುದನ್ನು ನಡೆಯಲ್ಲ. ಏನೋ ಒಂದು ಮಟ್ಟಿಗೆ ನಡೀತಾ ಇರುತ್ತೆ, ಆದ್ರೆ ನಿಮ್ಮ ಒಂದು ತೃಪ್ತಿ ಇರಲ್ಲ, ಆತ್ಮತೃಪ್ತಿ ಇರಲ್ಲ. ಅದೇ ನೀವು ನಿಮ್ಮ ಒಂದು ಜಾತಕದಲ್ಲಿ ಏನು ವೃತ್ತಿ ಅನ್ನೋದಿರುತ್ತೆ, ನೀವು ಈ ವೃತ್ತಿಯಲ್ಲಿ ನಡೆದುಕೊಂಡು ಹೋದ್ರೆ ಖಂಡಿತವಾಗ್ಲೂ ಇದರಲ್ಲಿ ಆತ್ಮತೃಪ್ತಿ ಇರುತ್ತೆ, ಹಣಕಾಸಿನ ಒಂದು ಸಮಸ್ಯೆಗಳ ಪರಿಹಾರ ಆಗುತ್ತೆ, ಇದೆಲ್ಲದೂ ಇರುತ್ತೆ. ಅದಕ್ಕಾಗಿ ಹುಟ್ಟೋ ಮಗುವಿನಿಂದ ಹಿಡಿದು ಸಾಯೋ ಮನುಷ್ಯನವರೆಗೂ ನಾವು ಜ್ಯೋತಿಷ್ಯನ ಒಂದು ಭಾಗ, ಜ್ಯೋತಿಷ್ಯನೇ ಎಲ್ಲ ಅಂತ ಹೇಳೋದಿಲ್ಲ, ಒಂದು ಭಾಗ ಆ ಕಾಲಮಾನಕ್ಕೆ ತಕ್ಕಂತೆ ನೀವು ವರ್ಷದಲ್ಲೊಮ್ಮೆ ಆದ್ರೂ ಜ್ಯೋತಿಷ್ಯಗಳ ಹತ್ರ ಹೋಗಿ ನಿಮ್ಮ ಒಂದು ಪೂರ್ತಿ ಬಯೋಡೇಟನ ಕೊಟ್ಟು ತಿಳ್ಕೊಳ್ಳೋದ್ರಿಂದ ನಿಜವಾಗ್ಲೂ ಜೀವನದಲ್ಲಿ ಒಳ್ಳೇದಾಗತ್ತೆ.
ನಿಮ್ಮಲ್ಲಿ ನಿಮ್ಮ ಹತ್ರ ನಾನು ಇನ್ನೂ ಹಲವಾರು ವಿಚಾರಗಳು ತಿಳ್ಕೊಳ್ತೀನಿ, ಇನ್ನಷ್ಟು ವಿಚಾರಗಳಿದೆ, ಮತ್ತೆ ಮತ್ತೆ ಇದನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ.
ಹ್ಮ್ ಖಂಡಿತವಾಗ್ಲು.
ಹಲೋ ತಾರಿಣಿ ಮ್ಯಾಮ್, ನಾನು ಸಿಂಚನ ಮಾತಾಡ್ತಿರೋದು. ಆ್ಯಕ್ಚುಲಿ ರೀಸೆಂಟಾಗಿ ಕೆಲಸ ಮಾಡ್ತಿದ್ದೆ, ಅದನ್ನು ಕ್ವಿಟ್ ಮಾಡಿದೆ. ಈಗ ಮತ್ತೆ ಬೇರೆ ಜಾಬ್ನ ಹುಡುಕ್ತಾ ಇದ್ದೀನಿ. ಅದು ರೀಸೆಂಟಾಗಿ ಈಗ ಇನ್ಸ್ಟೆಂಟಾಗಿ ಸಿಗುತ್ತಾ ಇಲ್ಲ ಇನ್ನೂ ಲೇಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ನನಗೊಂದು ಸ್ವಲ್ಪ ತಿಳಿಸ್ಕೊಡ್ತೀರಾ? ಹಾಗೆ ಏನು ಮಾಡಿದ್ರೆ ನನಗೆ ಬೇಗ ಕೆಲಸ ಸಿಗುತ್ತೆ ಅನ್ನೋದು ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ರೆ ನನಗೆ ಹೆಲ್ಪ್ ಆಗುತ್ತೆ ಮ್ಯಾಮ್.
ನಮಸ್ಕಾರ ಸಿಂಚನ, ಹೇಗಿದೆಯಾ ಪುಟ್ಟ? ಒಳ್ಳೆ ಪ್ರಶ್ನೆನ ಕೇಳಿದ್ಯಾ, ಕೇಳಿದ್ದಕ್ಕೆ thank you. ಈಗ ಆನ್ಸರ್ ಒಂದು ಚಿಕ್ಕ ರೆಮಿಡಿ ಹೇಳ್ತೀನಿ ಪುಟ್ಟ, ಇದನ್ನ ಮಾಡ್ಬೋದು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮಂಗಳವಾರದ ದಿನ ಪುರಾತನವಾಗಿರ್ತಕ್ಕಂಥ ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಎರಡೇ ದೀಪ, ಜಾಸ್ತಿ ಏನು ಖರ್ಚಿರಲ್ಲ, ಎರಡು ದೀಪನ ಹಚ್ಚಿ ಒಂದು ಅರ್ಚನೆ ಮಾಡಿಸ್ಕೊ. ಅರ್ಚನೆ ಮಾಡಿಸ್ಕೊಳ್ಬೇಕಾದ್ರೆ ಸಂಕಲ್ಪ ಮಾಡು, ನನಗೆ ಇಷ್ಟು ದಿನದಲ್ಲಿ ಜಾಬ್ ಆಗಬೇಕು ಅಂತ, ಖಂಡಿತವಾಗ್ಲೂ ಆಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ದಯವಿಟ್ಟು ನನ್ನ ಆಫೀಸಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡು. ಇನ್ನೂ ಬೇಗ ನಿನಗೆ ಕೆಲವೊಂದು ಪರಿಹಾರಗಳು, ಕೆಲವೊಂದು ಟೆಕ್ನಿಕ್ಗಳನ್ನ ಹೇಳ್ಕೊಡ್ತೀನಿ. ಅದನ್ನು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಮಗು. ನಿನಗೆ ಒಳ್ಳೇದಾಗಲಿ, ತಾಯಿ ಜಗನ್ಮಾತೆ ನಿನಗೆ ಒಳ್ಳೇದನ್ನು ಮಾಡ್ತಾಳೆ.
ನಮಸ್ತೆ ಮೇಡಮ್. ಕೆಲವು ವಿಚಾರಗಳನ್ನು ನೀವು ನಮಗೆ ಜ್ಯೋತಿಷ್ಯದ ಬಗ್ಗೆ ತಿಳಿಸ್ಕೊಡಿ.
ನಮಸ್ಕಾರ. ಹೌದು,
ನಿಮ್ಮಿಂದ ಇನ್ನೂ ಬೇಕಷ್ಟು ಪ್ರಶ್ನೆ ಉತ್ತರಗಳು ನನ್ನ ಹತ್ರ ಇದೆ, ಪ್ರಶ್ನೆನೂ ಇದೆ, ಉತ್ತರ ಇದೆ, ಎಲ್ಲ ಇದೆ.
ಖಂಡಿತವಾಗ್ಲು. ಹ್ಮ್
ಆದ್ರೆ ಒಂದೇ ದಿವಸಕ್ಕೆ ಮುಗಿಬಾರ್ದಲ್ಲ, ಅದಕ್ಕೆ ಈಗ ನಾವು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಮತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಬನ್ನಿ.
ಹ್ಮ್
ಏನೇನ್ ಬೇಕು ನಿಮಗೆ ತಿಳ್ಕೊಳ್ಳೋ ಅಂತ ವಿಷಯಗಳನ್ನ ಖಂಡಿತವಾಗ್ಲೂ ತಿಳ್ಕೊಳ್ಳಿ. ನನ್ನ ಅನುಭವದಲ್ಲಿ ಏನೇನಾಗಿದೆ ಅದನ್ನ ಕೂಡ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ.
ಈಗ ನಮ್ಮ ಈ ಡಿಸ್ಪ್ಲೇನಲ್ಲಿ ಒಂದು ನಂಬರ್ ಹಾಕ್ತೀವಿ.
ಓಕೆ,
ಯಾರಿಗೆ ಕೂಡ ಸಮಸ್ಯೆ ಇದ್ರೆ, ಒಂದು ಪ್ರಶ್ನೆ ಕೇಳೋಂಗಿದ್ರೆ, ವಿಷಯಗಳನ್ನು ತಿಳ್ಕೊಳ್ಳೋ ಕುತೂಹಲ ಇದ್ರೆ, ನಿಮ್ಮ ಸಮಸ್ಯೆಗಳ ವಿಚಾರನ ವಾಯ್ಸ್ ಮೆಸೇಜ್ ವಾಟ್ಸಪ್ನಲ್ಲಿ ನಿಮಗೆ ಕಳಿಸ್ಕೊಡ್ಬೋದು. ಅದಕ್ಕೆ ಸಾಧ್ಯವಷ್ಟು ಉತ್ತರ ನಿಮ್ಮ ಕಡೆಯಿಂದ ಸಿಗುತ್ತೆ.
ಖಂಡಿತ ಖಂಡಿತವಾಗ್ಲೂ ಸಿಗುತ್ತೆ.
ಹಾಗೆ ಮತ್ತೆ ಸಿಗೋಣ. ಈ ಕಾರ್ಯಕ್ರಮ ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಏನು, ಪರಿಹಾರ ಏನು ಎಲ್ಲವನ್ನೂ ತಿಳ್ಕೊಳ್ಳೋಣ ಮೇಡಮ್. ನಮಸ್ತೆ.
ನಮಸ್ಕಾರಗಳು.